ಅಂಬಲ್ಲ, ಒಂದ್ ಸ್ವಲ್ಪ ಕರೆದು ನೋಡ್ತಾನ. ಏ ಮುದುಕ ಮುದುಕ ಮುದುಕ, ಹೂ ಯವ್ವ ಬರ್ತಾನ ಗಪ್ಪ, ಯಾವ ನಮ್ಮ ಮುದುಕ ಈಗ ಬರ್ತಾನ. ಏ ಮುದುಕ ದೌಡ್ ಬಾರ ದೌಳ ಅವನ
ಯಾಕ ಮುದುಕಿ?
ಮುದುಕ.
ಹಾ,
ಅಲ್ಲ ಎಷ್ಟೊತ್ತಾತ್ ಕರಿಯಾಕತ್ತಾನ, ಎಲ್ಲಿ ಹೋಗಿದ್ದಿ?
ಕೈಟ್ಯಾಗ ಬಡಿ ಸಿಕ್ಕಿತ್ತು, ಹಿಡ್ಕೊಂಡ್ ಬರಾಕ ಲೇಟ್ ಆತ.
ತೊಟ್ಟ್ಯಾಗ ಬಡಿ ಸಿಕ್ಕಿತ್ತು, ಬರ್ನ ಹಿಡ್ಕೊಂಡ್ ಬರ್ಬೇಕಿಲ್ಲ
ಹಾ ಹಾ, ಮತ್ತೆ ಹಿಡ್ಕೊಂಡ್ ಬರನೆ.
ಮುದುಕ.
ಹಾ
ಆ ಲಗಳಿ ಇರಾನಿಲ್ಲ, ಆ ಲಗಳಿ ಇರಾನನ್ ಹಿಂದ್ ಗಂಗಾ ಹೋದಾಳಲ್ಲ, ಅವ ವ್ಯಾಪಾರಕ್ಕೆ ಹೋದ.
ಹಾ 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 ಹಾ
ಅವನ್ ಏನ್ ದಿನ ಮರಡಿ ಬಸವನ್ ಜಾತ್ರೆಗೆ ಹೋಗ್ಕಳ ಅಂತ ಅಂದ್ರ ಆಕೆ ಸೋಬ್ತಿ ನಾನು ಕರಿಯಾಕತ್ತಾಳ, ಒಂದ್ ಎರಡ್ ದಿವ್ಸ ಹೋಗಿ ಬರ್ತಾನಲ್ಲ ಮುದುಕ.
ಹಾ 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 ಹಾ. ಏ ಮುದುಕಿ, ಹೆಂಗ್ಯಾಕ್ಸರ ಏನು ಹೋಗಿ ಏನ್ ಮಾಡವ್ರ ಇಲ್ಲಿ?
ಹಾ ಹಾ
ಹೆಂಗಸರು ಒಬ್ಬ ಗಂಡಸ್ ಬೇಕು, ನಾನೇ ಹೋಗ್ಕಣ.
ನೀ ಏನ್ ಹೋಗ್ಬೇಡ, ಹೇಳ್ತಾನ ಕೇಳ.
ಹೇಳ.
ಆಯ್ ಗಂಗಣ್ಣನ ಗಬ್ಬ ಅಂತ ಹೇಳಾಳಲ್ಲೇ, ಏ ಗಂಗಣ್ಣನ ಗಬ್ಬ ಅಂತ ಹೇಳಾಳಲ್ಲೇ, ಹೋಗ್ತೀನಿ ಮುದುಕಣ್ಣ ನಿಲ್ಲೋದಿಲ್ಲ.
ಹೇ ಗಂಗಾ ನನಗ ಬಾ ಅಂತ ಹೇಳಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ, ಹೋಗ್ತೇನ ಮುದ್ಕನ ನಿಲ್ಲಂಗಿಲ್ಲ.
ಏ ಗಂಗಣ್ಣನಿಗ ಬಾ ಅಂತ ಹೇಳಾಳಲ್ಲೇ, ಗಂಗಣ್ಣನಿಗ ಬಾ ಅಂತ ಹೇಳಾಳಲ್ಲೇ, ಹೋಗ್ತೀನಿ ಮುದುಕಣ್ಣ ನಿಲ್ಲೋದಿಲ್ಲ.
ಏ ಏ ಏ ಗಂಗಾ ನನಗ ಬಾ ಅಂತ ಹೇಳಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ, ಹೋಗ್ತೇನ ಮುದ್ಕನ ನಿಲ್ಲಂಗಿಲ್ಲ.
ಸೀರೆ ಕುಬ್ಸ ತರ್ತನಂತ ಹೇಳಾನಲ್ಲ, ಸೀರೆ ಕುಬ್ಸ ತರ್ತನಂತ ಹೇಳಾನಲ್ಲ,
ಏ ಸೀರೆ ಕುಬಸ ಕೊಡ್ತೇನಂತ ಹೇಳಲ್ಲ, ಸೀರೆ ಕುಬಸ ಕೊಡ್ತೇನಂತ ಹೇಳಲ್ಲ, ಹೋಗ್ತೇನ ಮುದ್ಕನ ನಿಲ್ಲಂಗಿಲ್ಲ.
ಆ ಸೀರೆ ಕುಬ್ಸ ತರ್ತನಂತ ಹೇಳಾನಲ್ಲೇ, ಸೀರೆ ಕುಬ್ಸ ತರ್ತನಂತ ಹೇಳಾನಲ್ಲೇ, ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ.
ಏ ಸೀರೆ ಕುಬಸ ಕೊಡ್ತೇನಂತ ಹೇಳಲ್ಲ, ಸೀರೆ ಕುಬಸ ಕೊಡ್ತೇನಂತ ಹೇಳಲ್ಲ, ಹೋಗ್ತೇನ ಮುದ್ಕನ ನಿಲ್ಲಂಗಿಲ್ಲ.
ಏ ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ಹಸಿ ಹಾಲ ಹಿಂಡಿ ಇಟ್ಟ.
ಏ ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನಿಲುವಿನ ಮ್ಯಾಲ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನಿಲುವಿನ ಮ್ಯಾಲ, ಹಸಿ ಹಾಲ ಹಿಂಡಿದ ಒಲಿ ಮ್ಯಾಲ.
ಏ ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ಹಸಿ ಹಾಲ ಹಿಂಡಿ ಇಟ್ಟನ ಒಲಿಯ ಮೇಲೆ.
ಏ ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನಿಲುವಿನ ಮ್ಯಾಲ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನಿಲುವಿನ ಮ್ಯಾಲ, ಹಸಿ ಹಾಲ ಹಿಂಡಿ ಇಟ್ಟಿನ ಒಲಿಯ ಮ್ಯಾಲ.
ಮುದುಕ ನೋಡು, ನಾನ ಹೋಗ್ತಾನ ಅನ್ನಕತಿ, ನೀನು ಹೋಗು ಚಲವಲ್ಲ.
ಹಾ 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 ಹಾ
ಯಾಕೆ ಚಲವಲ್ಲ ಅಂತ ತಿಳ್ಕೊ.
ಹಾ ಹಾ ಹಾ
ಅಕ್ಕಿ ಹರಿದೇನ ಮಗಳ, ಅಕ್ಕಿ ಗಂಡ ವ್ಯಾಪಾರಕ್ಕೆ ಹೋಗ್ಯಾನ. ಬಸವಂತ ನೋಡ್ರ ಕೊಲ್ಲಾಪುರ ಕುಸ್ತಿಗದಾನ.
ಹಾ ಹಾ ಹಾ
ಇರಪಕ್ಷ ನೋಡಿದ್ರೆ ಎಡೆತ್ತ ತೊಗೊಂಡು ಹೊಲ್ದಾಗ ನಿಗಲ ಹುಡ್ಯಾನ.
ಹಾ ಹಾ ಹಾ.
ಮನ್ಯಾಗ ಹುಡುಗಿ ಒಬ್ಬಾಕಿರ್ತಾಳ. ಈ ಮುದಕ್ ಯಾರ್ದಾಗ ಯಾಕೆ ಬಂದ್ರ ಅಂತ ದಿನಕ್ಕೆ ನಿನ್ನ ಟಬಲ ಬರ್ಸ್ಯಾರು, ತಣ್ಣಗ ಮನ್ಯಾಗಿರ.
ಮುದುಕಿ, ನೀ ತಪ್ಪು ತಿಳ್ಕೊಂಡಿ.
ಹಾ ಹಾ.
ಅರೇ ಹೆಣ್ಮಗಳ ಹೇಳ್ತಿ.
ಹೌದು.
ಆ ನೀ ಹೆಂಗ ಸೇವ್ ಮಾಡಾಕಿ? ಯಾರ ಹುಡುಗರು ಹಾಕೊಂಡ್ ಹೋದ್ರೆ ಏನ್ ಮಾಡ್ತಿ?
ಏಯ್.
ನಾನು ಹೋಗ್ತೀನಿ ಕಾವಲ್ಕ.
ಅಲ್ಲ, ಆ ಹುಡುಗರು ಎಳ್ಕೊಂಡ್ ಹೋಗಾಕ ನಾವು ಮುಪ್ಪಾನ ಮುದುಕ್ರ ನಮ್ಮನ್ನ ಏನು ಮಾಡಂದೆ ಅವ್ ಪಾಪ.
ಹಾ.
ಇನ್ನ ಯಮ್ಮ ಯಾವ್ರಿಗೆ ಹೋಗಿರಿ ಎಲ್ಲಿ ಹೋಗಿರಿ ಅಂತ ತರ್ಬಿ ಕೇಳ್ಬೋದು.
ಅದಕ್ಕೆ ಅದಕ್ಕಾಗೆ ನಾ ಗಡಿಸಿ ಹೋಗ್ಬೇಕಾಗಿ.
ಅಲ್ಲ, ನಿನಗಾರ ಏನ್ ಈಗ ನಿಂದು ಎಲ್ಲ ಮುಗ್ದೈತಿ.
ನೀನ್ ಗುರ್ತದ ಮಾತ್ರ ಇಲ್ಲ.
ಹೌದಿಲ್ಲ?
ಮಾಡ.
ಬಿಡಪ್ಪ, ಹರಿದಾವದಾನ ಹೋಗಿ ಬರ್ಲಿ, ಏನ್ ಮಾಡ್ತೀವಿ ಅಂತ ಕೇಳಾಕ್ರ ಬರ್ತೈತಿ. ಶಾಂತಿ ಮುಗಿದ್ ಬಳಕ ಅಲ್ಲಿ ಇಲ್ಲಿ ಅಡ್ಡಾಡ್ಬ, ತಣ್ಣಗ ಮನ್ಯಾಗಿರಿ ಬಿಸಿ ರೊಟ್ಟಿ ಮಾಡ್ಕೊಡ್ತಾನ.
ಮುದುಕಿ ದೋಸ್ತರ ಒಬ್ಬ ಮನ್ಯಾಗಿದ್ರೆ ಅದು ಹಾಗೆ ಬೇರೆ, ಅದು ಹೆಂಗ ಇರುವಾಗ ಯಾಕ?
ಹಾ. ಆದಂತಿ ಕರೆ ಐತಿ ಬಿಡು.
ಹಾ
ದೋತ್ರದಾಗ ಮನ್ಯಾಗ ಇರಬೇಕ ನೋಡ ಮುದಕ, ನೀ ಹೋಗ್ತಾನಂತಿ, ನಿನಗೂ ಎಲ್ಲ ವ್ಯವಸ್ಥೆ ಮಾಡಿಟ್ಟ ಹುಕ್ಕಣ್ಣ.
ಹಾ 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 ಹಾ.
ಯಾಕಂತೇಳಿ ರೊಟ್ಟಿ ಮಾಡಿ ಹಾಟ್ ಬಾಕ್ಸ್ನಾಗ ಇಡ್ತೇನೆ, ಕಾರ್ಬೇಳೆ ಮಾಡಿ ಒಲಿ ಮ್ಯಾಗ ಇಡ್ತೇನೆ, ಹಾಲು ಕಾಸಿ ಗ್ಯಾಸ್ ಕಟ್ಟೆ ಮೇಲೆ ಇಡ್ತಾನೆ.
ಹಾ. ಹಾ ಹಾ. ಹಾ ಹಾ. ಹಾ ಹಾ.
ಹೊಟ್ಟೆ ಹಸಿತಿ ಅಂದ್ರೆ ಏನ್ ಮಾಡ್ಬೇಕು?
ಹಾ.
ಸಣ್ಣಂಗೆ ರೊಟ್ಟಿ ಮುರಿದು ಹಾಕ್ಬೇಕ, ಮ್ಯಾಲ ಸಾರು ಹಾಕ್ಬೇಕ, ಅದ್ರ ಮ್ಯಾಲ ಒಂದ್ ಎಡ್ಡ ಕಳ ಹಾಲು ಹಾಕು.
ಹಾ ಹಾ. ಹಾ ಹಾ. ಹಾ ಹಾ.
ಆರಾಮ್ ನೀನು ಹೊಟ್ಟೆ ತುಂಬ ಊಟ ಮಾಡ.
ಹಾ.
ಇಟ್ಟು ಎರಡು ಒಪ್ಪತ್ತು ನೀವು ಊಟ ಮಾಡ್ಕೊಡ್ದ ಆ ಗಂಗಾನ ಗುಡಿ ಎರಡು ದಿನದ ನನ್ನ ದಿವಸನ ಮುರಿತೈತಿ.
ಹಾ ಹಾ. ಏ ಮುದುಕಿ, ನೀನೆಲ್ಲ ತಿಳ್ಕೊತೀನಿ ಹೇಳ.
ಹಾ. ಹಾ.
ನಾ ಮಾತ್ರ ಹೋಗಾವಣ.
ಆ ಮಾಡಿದ ಆ ಮಾಡಿದ ಅಡಿಗೆ ಬಿಟ್ಟ ಒಟ್ಟ ನಾನ ಉಣ್ಕೊಂತಿರ್ಲಿ, ನೀನ ಹೋಗಾವ.
ನಾ ಹೋಗಾವಣ.
ಅಯ್ಯಯ್ಯಯ್ಯ, ಇದಕ್ಕೆ ಏನ್ ತಲೆ ಕೆಡ್ತೆ ಯವ್ವ ಕೊಡ್ರೆ. ಛೇ ಛೇ ಛೇ, ನಾವು ಅಲ್ಲಿವ ಯವ್ವ, ಏನು ಗಣ ಮಕ್ಳ ಯವ್ವ. ಆ ನೋಡು, ಹೊಕ್ಕಡ ಅನ್ನೋದು ಏನ್ ಹಠ ಇರ್ಬೇಕು ನೋಡಿ ಏನ.
ಏ ನಾ ಹೋಗಾವ.
ಬ್ಯಾಡ ಮುದುಕ.
ಯಾರು ಮುದುಕಿ ಮತ್ತ?
ಮುದುಕ.
ಹಾ.
ನೋಡ, ವಿಚಾರ ಮಾಡ.
ನಾ ಹೋಗಾವ.
ಓ ಅಲ್ಲಿವ ಯವ್ವಣ್ಣ, ಒಟ್ಟು ಹೋಗ್ತೀಯ?
ಹೋಗಾವಣ.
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 ಅದ ಏನ್ ಮಾಡ್ತಾನ? ಅದ ಏನ್ ಮಾಡ್ತಿ?
ಅಲ್ಲಿ ನೋಡ, ಹೆಂಗಸರ ಮನ್ಯಾಗ ಹೊರಗಿಂದೆಲ್ಲ ನಾವು ನೋಡ್ಕೋಬೇಕು.
ಹಾ. ಹೌದು. ಹಾ ಹಾ.
ಒಂದ್ ಕಲ್ಲು ಅಂತ ಬೇಕು, ಒಂದ್ ಕಟ್ಟಿಗೆ ಅಂತ ಬೇಕು, ಒಂದ್ ನಾಲ್ಕು ಕೊಡ ನೀರ್ ತರ್ಬೇಕು.
ಹಾ. ನೀರಂತ. ನೀರಂತ ಬೇಕ.
ಹಾ, ಒಂದೇ ತೆಗೆದಿರ್ತಾವು ಮನ್ಯಾಗ.
ಏನ ಕಟ್ಟಿಗೆ ಅವೇನ್ ಹಿಡ್ದಿಲ್ಲ.
ಹಾ. ಹಾ.
ನಾವು ದೇವಸ್ಥಾನಕ್ಕೆ ಹೋದ ಸತಿ ಅಡಿಗೆ ಬಿಡಕ್ ಹಿಂಬಾಲ ಗ್ಯಾಸನ ಒಯ್ತೀವಿ.
ನೋಡ್ ಮುದುಕಿ,
ಕಟ್ಟಿಗೆ ಅದಕ್ ಬೇಕಾಕವು?
ನೋಡು, ಗ್ಯಾಸ್ ಆತಂದ್ರ ಗ್ಯಾಸಿನ ಹಾದಿ ಗಾಡಿ ಹಾದಿ ನೋಡ್ಕೋತ ನಡಿಬೇಕಾಕೈತೆ.
ಹಾ ಹಾ ಹಾ.
ಗಂಡಸಿದ್ದಾರ ಪಡ ಪಡ ನಾಲ್ಕು ಕಟ್ಟಿ ಒಯ್ತೀನ.
ಹಾ ಹಾ.
ಅದಕ್ಕೆ ಚಾಲೂನ.
ಮುದುಕ ಹೇಳ್ತೀನಿ ಕೇಳೆ.
ಮುದುಕಿ ಚಂದ ಇಲ್ಲ.
ಆಯ್ ನಾ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಏ ಹಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಾಕ, ನಾ ಯಾರಿಗೆ ಹೇಳಲಕ್ಕ ಭಗತನ ಬರಲಿಲ್ಲ ನನ್ನ ತಾಕ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಏ ಹಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಾಕ. ನಾ ಯಾರಿಗೆ ಹೇಳಲಕ್ಕ ಭಗತನ ಬರಲಿಲ್ಲ ನನ್ನ ತಾಕ.
ಬಣ್ಣಕ್ಕಾಗಿ ಬಣ್ಣ ನಿನಗೆ ಕೊಡಲಿಲ್ಲ ಯಾರು ಹೆಣ್ಣ,
ಬಣ್ಣಕ್ಕಾಗಿ ಬಣ್ಣ ಈ ಮಗ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ನಿನಗೆ ಕೊಡಲಿಲ್ಲ ಯಾರು ಹೆಣ್ಣ.
ಏ ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಏ ಹಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಾಕ. ನಾ ಯಾರಿಗೆ ಹೇಳಲಕ್ಕ ಭಗತನ ಬರಲಿಲ್ಲ ನನ್ನ ತಾಕ.
ರೊಟ್ಟಿ ತಿಂತನ ಬುಟ್ಟಿ ಆತನ ಹೊಟ್ಟಿ ಕುಂಬಳ ಸೊಟ್ಟಿ,
ಏ ರೊಟ್ಟಿ ತಿಂತನ ಬುಟ್ಟಿ ಇವನ ಹೊಟ್ಟಿ ಕುಂಬಳ ತೊಟ್ಟಿ.
ರೊಟ್ಟಿ ತಿಂತನ ಬುಟ್ಟಿ ಆತನ ಹೊಟ್ಟಿ ಕುಂಬಳ ಸೊಟ್ಟಿ.
ಹೌದೌದು. ಏ ರೊಟ್ಟಿ ತಿಂತನ ಬುಟ್ಟಿ ಇವನ ಹೊಟ್ಟಿ ಕುಂಬಳ ತೊಟ್ಟಿ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಏ ಹಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಾಕ. ನಾ ಯಾರಿಗೆ ಹೇಳಲಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಗುರು ಗಂಗದಾರ ಕವಿ ಮಾಡಿ ಹೇಳನ ಹೊಸ ತಾರ,
ಗುರು ಗಂಗಾಧರ ಕವಿ ಮಾಡಿ ಹೇಳಲ್ಲ ಹೊಸತಾರ.
ಗುರು ಗಂಗದಾರ ಕವಿ ಮಾಡಿ ಹೇಳನ ಹೊಸ ತಾರ.
ಏ ಗುರು ಗಂಗಾಧರ ಕವಿ ಮಾಡಿ ಹೇಳಲ್ಲ ಹೊಸತಾರ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಏ ಹಂಗ ಮಾಡಲಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಏ ಯಾರಿಗೆ ಹೇಳಲಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಮುದುಕ ನೋಡಿಲಿ, ಬ್ಯಾಡ ಹರಿದ ಹುಡುಗಿ ಮನ್ಯಾಗಿರ್ತಾನ
ಹಾ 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 ಮುದುಕಿ ನಿನ್ನ ಸಿಟ್ಟಿಗೆ ಉಸ್ರಾಡಿ ಮಂದಿ ಎದ್ದು ಬಂದು ಬಿಡಿಸಿದ್ರು ಬಿಡಾವ ಹೋಗಾವಣ.
ನೋಡಿಲಿ, ನೀನು ಬೇಕಾದಂಗ ಸಿಟ್ಟು ಮಾಡಿದ್ರು ಅಲ್ಲೇ ಹೋಗ್ಯಾ ಮುದುಕ.
ನಾ ಹೋಗಾವಣ. ಹೋಗಾವಣ. ಹಾ
ಬ್ಯಾಡ ಬೇಡ ಅನ್ನಕಿಲ್ಲ ಹೊಕ್ಕಣ ಅಂದ್ರೆ ನಿಂದು ಯಾಕೋ ಭಾಳ ಸೊಕ್ಕ ಕಾಣ್ತತಿ.
ಹಾ ಹಾ
ನೀ ಹೋಗೇ ಬರಂಗಂಗ್ರ, ಹೋಯ್ ಬರು.
ಹಾ ಹೋಗೇ ಬರ್ತೀನಿ.
ಏ ತಂಗಿ ಗಂಗವ್ವ, ಒಳಗಿದ್ರೆ ಹೊರಗೆ ಬರಂತ ಅವ್ವ.
ಮುದಕ ಬರಾಕತ್ತಾಳು, ಸ್ವಲ್ಪ ಡ್ರೆಸ್ ಮಾಡಾಕತ್ತಾಳು, ಹೇಳ್ತಾನೆ ಕೇಳೆ.
ಹಾ ಹಾ ಮುದುಕಿ ಚಂದ ಹೇಳ.
ಐದು ಆ ಆ ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ,
ಏ ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ,
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಏ ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಎಂದಿಗೆ ನಾನು ನಿನ್ನನ್ನ ಬಿಟ್ಟು, ಎಂದಿಗೆ ನಾನು ನಿನ್ನನ್ನ ಬಿಟ್ಟು ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಏ ನಿನ್ನನ್ನು ಬಿಟ್ಟು ಎಂದಿಗೂ ನಾನು, ನಿನ್ನನ್ನು ಬಿಟ್ಟು ಎಂದಿಗೂ ನಾನು ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಚಂದ ಮಾಮು ಚಕ್ಕುಲಿ ಮಾಮ ನನ್ನ ನೋಡಿ ನಗುತ್ತಿರವ,
ಏ ಚಂದ ಮಾಮ ಚಕ್ಕುಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ,
ಚಂದ ಮಾಮು ಚಕ್ಕುಲಿ ಮಾಮ ನನ್ನ ನೋಡಿ ನಗುತ್ತಿರವ.
ಚಂದ ಮಾಮ ಚಕ್ಕುಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ,
ಮುದುಕ ಹೇಳ್ತೀನಿ ಕೇಳು. ಕೋಪ ಬಿಟ್ಟು ಚಿಕ್ಕಿಗಳಿಟ್ಟು, ಕೋಪ ಬಿಟ್ಟು ಚಿಕ್ಕಿಗಳಿಟ್ಟು, ಕನಸಿಗೆ ಹೇಳಿ ಬಾ ಮುದಕ, ಕನಸಿಗೆ ಹೇಳಿ ಬಾ ಮುದಕ.
ಎಲ್ಲಿ ಹೋಗಲ್ಲ ಮಾಮ, ಎಲ್ಲೂ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಏ
ಮುದುಕ ಕೇಳು.
ಎಲ್ಲಿ ಹೋಗಲ್ಲ ಮುದಕ, ಎಲ್ಲಿ ಹೋಗಲ್ಲ. ಆ ಎಲ್ಲಿ ಹೋಗಲ್ಲ ಮುದಕ ಎಲ್ಲಿ ಹೋಗಲ್ಲ.
ಮುದುಕ ನೀ ಹೋಗಿ ಬರ್ತೀಯ ಹಂಗ್ರ?
ಹಾ ಮುಂಚೆ ನೀ ಎಷ್ಟು ರಮಿಸಿದ್ರು ನಾ ಬಿಡಾವಲ್ಲ, ಹೋಗೇ ಬರೋ.
ಹಾ ಮುದುಕ, ಯಾಕ ಹೋಗ್ಕನ್ನ ಪ್ರೀತಿ ನಿನಗೂ ಬಾಳ ಐತಿ ಮುದುಕ.
ಹಾ ಹಾ
ಈ ಸದ್ದ ಬರ್ತಾಳ, ನೀ ಹೋಗೇ ಬಿಡಂಗ್ರ.
ಹೋಗೇ ಬಿಡ್ತೇನೆ ಮುದುಕಿ. ಏವ ತಂಗಿ ಗಂಗವ್ವ, ಮನೆ ಒಳಗಿದ್ರೆ ಹೊರಗೆ ಬರವ.
ಹೊರಗೆ ಬಂದ್ ಕರ್ಯಾರ ಯಾರವ್ರು?
ಆ ಮುದುಕಿ ಗಾಡಿ ಮುದುಕವ.
ನಿಂದೇನು ಕೆಲಸ ಇಲ್ಲಿ?
ನಮ್ಮ ಮುದುಕಿ ಮುಂದೆ ಏನೋ ಹೇಳಿ ಕಳಿಸಿರತ್ತ.
ಹಾ ಹಾ,
ಆಕಿ ಮಾಡೋದಕ್ಕ ಆಕಿ ಆರಾಮಿಲ್ಲ ಆತ.
ಯಾಕ ಏನಾತ?
ಇದೇ ಈಗ ದನದ ದವಾಖಾನ್ಯಾಗ ಅಡ್ಮಿಟ್ ಮಾಡಿ ಬನ್ನಿ.
ಅಯ್ಯೋ ಪಾಪ,
ಅದಕ್ಕೆ ಆಕಿ ಬದ್ಲಿ ನಾನೇ ಬಂದನವ.
ನಿನ್ ಗೊತ್ತೆಲ್ಲ ಗೊತ್ತೈತಿ. ಮುದ್ಕ ಹೇಳ್ತ್ರಿ ಕೇಳ.
ತಂಗಿ ಚಂದ ಹೇಳವ.
ಆಯ್ ನನ್ನ ಗಂಡ ಬಿಟ್ಟ ವ್ಯಾಪಾರಕ್ಕೆ ಹೋಗ್ಯಾನ, ಆ ಅದಕ್ಕಾಗಿ ಮುದಕ ಮನೆಗೆ ಬಂದಾನ. ಆ
ಆ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಬಿಟ್ಟ ವ್ಯಾಪಾರಕ್ಕೆ ಹೋಗ್ಯಾನ. ಆ ಅದಕ್ಕಾಗಿ ಮುದಕ ಮನೆಗೆ ಬಂದಾನ.
ನನ್ನ ಗಂಡ ಬಿಟ್ಟ ವ್ಯಾಪಾರಕ್ಕೆ ಹೋಗ್ಯಾನ, ಆ ಅದಕ್ಕಾಗಿ ಮುದಕ ಮನೆಗೆ.
ಆ ನನ್ನ ಗಂಡ ಬಿಟ್ಟ ವ್ಯಾಪಾರಕ್ಕೆ ಹೋಗ್ಯಾನ. ಆ ಅದಕ್ಕಾಗಿ ಮುದಕ ಮನೆಗೆ ಬಂದಾನ.
ನನ್ನ ಮನೆಯ ತನಕ ಬಂದಾನ, ಆ ಅದೇನ ಗಂಗಾ ಅಂತ ಕರಿತಾನ.
ಹೌದ. ಆ ನನ್ನ ಮನೆಯ ತನಕ ಬಂದಾನ. ಅರಿಯನ ಗಂಗಾ ಅಂತ ಕರೆತಾನ.
ನನ್ನ ಮನೆಯ ತನಕ ಬಂದಾನ, ಆ ಅದೇನ ಗಂಗಾ ಅಂತ ಕರಿತಾನ.
ಆ ನನ್ನ ಮನೆಯ ತನಕ ಬಂದಾನ. ಆ ಅರಿಯನ ಗಂಗಾ ಅಂತ ಕರಿತಾನ. ಓ
ಮುದುಕಿನ ಕರಿಯಕ ನಾನು ಹೋದಾಗ ಆ ದನಿ ಕೇಳಿ ಬಂತೋ ಮುದುಕ ತಾ ಹೊರಗ.
ಹೌದೌದು. ಆ ಮುದಕಿನ ಕರಿಯಕ ನಾನು ಹೋದಾಗ ಆ ದನಿ ಕೇಳಿ ಬಂತೋ ಮುದಕ ತಾ ಹೊರಗ.
ಮುದುಕಿನ ಕರಿಯಕ ನಾನು ಹೋದಾಗ ಆ ದನಿ ಕೇಳಿ ಬಂತೋ ಮುದುಕ ತಾ ಹೊರಗ.
ಆ ಮುದಕಿನ ಕರಿಯಕ ನಾನು ಹೋದಾಗ ಆ ದನಿ ಕೇಳಿ ಬಂತೋ ಮುದಕಾತ ಹೊರಗ.
ಮುದುಕ ಅಲ್ಲಿ ನೋಡೇತಿ ಮುದುಕ ಚಿತ್ತಿಟ್ಟ, ಆ ಇಲ್ಲಿ ತನಕ ಬಂತೋ ಇದ ತಲಿ ಕೆಟ್ಟ.
ಅಲ್ಲೇ ನೋಡತ ಮುದಕ ತಲೆಗೆಟ್ಟ, ಆ ಇಲ್ಲಿ ತನಕ ಬಂತೋ ಮುದಕ ತಲೆ ಕೆಟ್ಟ.
ಅಲ್ಲಿ ನೋಡೇತಿ ಮುದುಕ ಚಿತ್ತಿಟ್ಟ, ಆ ಇಲ್ಲಿ ತನಕ ಬಂತೋ ಇದ ತಲಿ ಕೆಟ್ಟ. ಮುದುಕ,
ಅಲ್ಲೇ ನೋಡತೋ ಮುದಕ ತೆಟ್ಟ, ಇಲ್ಲಿ ತನಕ ಬಂತೋ ಇದು ತಲೆ ಕೆಟ್ಟ.
ಏ ಮುದುಕ, ನಾನು ಮುದುಕಿಗೆ ಬಾ ಅಂದನೆ, ನಿಂದೇನ ಕೆಲಸ ಎಲ್ಲ ಸುಮ್ಮ ಹೋಗಿ ಮುದುಕಿನ ಕಳ್ಸಂತೇನ.
ಹಾ ಹಾ ನೋಡುವ ಮುದುಕಿ ಗಡ್ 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 ನಡ್ಗಾತಿತ್ತು.
ಯಾಕೋ
ತಂಡಿ ಉರಿ ಕೆಟ್ಟ ಬಂದವು.
ಒಂದ ಪೆಟ್ಟಿಗೆ
ಅದಕ್ಕೆ ಹೆಣ್ಣು ದವಾಖಾನ್ಯಾಗ ಅಡ್ಮಿಟ್ ಮಾಡಿ ಬಂದ್ವಿ.
ಅಂತದೇನ್ ಮಾಡ್ದಕ್ಕೆ
ನಾ ಏನು ಮಾಡಿಲ್ಲವ, ಈ ಹವಾ ಸುಮಾರು ಐತೆ.
ಹಾ ಮತ್ತ ನೀ ಏನಾರ ಅನ್ಸಿರ್ಬೇಕು, ಅದಕ್ಕ ತಂಡಿ ಜ್ವರ ಬಂದಾವ.
ಏನಿಲ್ಲ ಏನಿಲ್ಲ, ಮುದುಕಿಗೆ ನಾ ಅನ್ಸ್ತೀನಿ, ನನ್ನ ಮುದುಕಿ ಅದೇನು.
ಹೌದು, ಅದಕ್ಕ ಹಿಂಗಾಗಿನಿ. ಇರ್ಲಿ ಮುದುಕ, ನೋಡು ಹೆಂಗಸ್ರ ಜೋಡಿ ಹೆಂಗಸ್ರ ಇರ್ಬೇಕ, ಗಂಡಸ್ರಿ ಬಾಲೆ ಗಂಡಸ್ರ ಇರ್ಬೇಕ.
ಹಾ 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 ಹಾ
ಮುದುಕ ಹೋಗಿ ಮುದುಕಿನ ಕಳ್ಸಂತೆ ನೋಡು.
ನೋಡುವ ಮುದುಕಿಗೆ ನೋಡು, ನಾವ ಹಂಗೆ ಕಳ್ಸೋಲ್ಲವ.
ಹೌದು,
ಮೊದ್ಲ ಮುದುಕಿ ಬಿಟ್ಟು ನಮ್ಗೆ ಜೀವ ಗಮಸು ಇರೋದು ಒಂದು ಮುದುಕಿ ಐತಿ, ಅದನ್ನು ಕಳ್ಕೊಂಡೆ ನನಗೆ ಹಂಗೆ ಅಡ್ಡಾಡಂಗೆ.
ಹಾ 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 ನೋಡು,
ಅದಕ್ಕಾಗಿ ನಾನೇ ಬರ್ತೀನಿ, ಆ ಮನ್ಯಾಗ ಇರ್ಲಿ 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 ಮನ್ಯಾಗ.
ಒಟ್ಟು ಮುದುಕಿ ಆಸರ ಬೇಕಾ ನಿನಗ? ಒಟ್ಟ ಒಟ್ಟ ನೀ ಹಂಗಾರ ಮುದುಕಿ ಮಾಡೋ ಕೆಲಸ ಎಲ್ಲ ಮಾಡ್ತಿ?
ಹಾ ಹಾ ದಿವಸ ನಾನೇ ಮಾಡ್ತೀನಿ ಮುದುಕಿನ ಕುಣಿಸಿ.
ಏನೇನ್ ಮಾಡ್ತಿ? ಕುಂಡ್ರಿಸಿ ಏನೇನ್ ಮಾಡ್ತಿ?
ಹಾ ನೀರು ತರ್ತನು, ಕಟ್ಟಿಗೆ ತರ್ತನು, ನಾಲ್ಕು ದನ ಅದಾವ ಅವನು ಮೇಯ್ಸ್ಕೊಂಡ್ ಬರ್ತೀನಿ.
ಹಾ ಹಾ ಹೌದು,
ಮುದುಕಿ ಬರೀ ಕಟ್ಟಿ ಕೂತ ಬಿಡೈತಿ ಟೆನ್ಷನ.
ಇಷ್ಟ ಹೋಗಾರ ಬರಾರ ನೋಡ್ಕೋತ.
ಹಾ ಹಾ ಇಲ್ಲ ಆಕಿಗೆ ಮೊಮ್ಮಕ್ಕಳು ಭಾಳ ಅದಾವ, ಆಡಿಸ್ತಾಳ ಆಕೆಲ್ಲ.
ಹೌದಲ್ಲ? ಹಾ ಹೌದು, ಏನ್ ಮಕ್ಕಳನ್ನ ಹಡ್ದಿಲ್ಲ ನಾನು ಮುಂದೆ ಹೇಳ.
ನಮ್ಮ ಅಂದ್ರೆ ನಮ್ಮ ಅಲ್ಲವ, ಮನ್ಯಾಗನು ಎಲ್ಲ ಜೋಪಾನ ಮಾಡ್ತೀವಿ ನಾವು.
ಹಾ ಅದಕ್ಕತ್ತನ ಮತ್ತ ಇರ್ಲಿ ಮುದಕ, ನೋಡು ಬ್ಯಾಡ ಹೋಗಿ ಮುದ್ಕಿನ ಕಳ್ಸ.
ಹಾ ಹಾ
ಯಾಕಂದ್ರ ಈಗ ನನ್ನ ಮನ್ಯಾಗ ನೀ ಇದ್ದೆ ಅಂದ್ರ ರೊಟ್ಟಿ ಮಾಡ್ಬೇಕ, ಬಾಂಡೆ ತಿಕ್ಬೇಕ, ಉಗ್ಯಾಣ ಒಗಿಬೇಕ, ಕಸ ಹೊಡಗಬೇಕ, ಆ ಕೆಲ್ಸ ಎಲ್ಲ ಮಾಡ್ತಿ.
ಹಾ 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 ನಾ ಅಂತದ್ ಮಾಡಲ್ಲ. ಕಣ್ ಕಟ್ಟಿಗೆ ಹೊಡಿತೀನು, ನೀರು ತರ್ತೀನು, ದನಗಳಿಗೆ ನಾಲ್ಕು ಮೇವು ಮಾಡ್ತೀನಿ.
ಮತ್ ಇನ್ನೇನ್ ಮಾಡವ? ಅದೆಲ್ಲ ಬ್ಯಾಡ ನಮಗ್. ಹೌದು, ಹಾ ಹಾ
ಹಾ
ನಮಗ ಮೂರ್ ಟೈಮ್ ಊಟ ಮಾಡವ.
ನೀ ಹಿಂಡಿ ನೀ ಹಿಂಡಿ ಕೊಟ್ರಿ ಅಂದ್ರೆ
ಹಾ
ಅವನು ಬಡಿಗೆ ಹೋಗ್ಕೊಂಡ್ ಮನಿ ಮಂದ್ ಕೂತ್ ಬಿಡವ.
ಹಾ ಹಾ
ಯಾರು ಬರೋಂಗಿಲ್ಲ ಇಲ್ಲಿ ಮನುಷ್ಯನಿಗೆ.
ಬರಂಗಿಲ್ಲ.
ಹಾ ಈ ಬಡಿಗೆ ನೋಡ್ರೆ ಯಾರು ಬರೋದಿಲ್ಲ, ಯಾರು ಬರೋಲ್ಲ.
ಈ ಬಡ್ಗಿ ನೋಡ್ರ ನೀನು ನೋಡಿ ನುಗ್ಗಿಸ್ಕೊಟ್ರ ಏನ್ ಮಾಡಾವದಿ?
ಹ್ಞೂ
ಹಾ ಆ ಬಡ್ಗಿಗೆ ಅಂಜಿ ಬರಲ್ಲ ಅಂದ್ರಿ?
ಪೊಲೀಸ್ ಕಾವಲಿದ್ದಂಗ.
ಹಾ ಹಾ ಮುದ್ಕ ಹೇಳ್ತ್ರಿ ಕೇಳ.
ತಂಗಿ ಚೆನ್ನಾಗಿ ಹೇಳುವ.
ಆ ಕಲಕೊಂದಿ ಕೆಟ್ಟ ಚಾಲಿ ನೀ ಹುಡುಗ್ಯಾರ ನೋಡುದು ಬಿಡುವಲ್ಲಿ. ಕಲಕೊಂದಿ ಕೆಟ್ಟ ಚಾಲಿ ನೀ ಹುಡುಗ್ಯಾರ ನೋಡುದು ಬಿಡುವಲ್ಲಿ. ಬಿಡವಲ್ಲಿ ನೀ ಬಿಡವಲ್ಲಿ ನಿನ್ನ ಕೆಟ್ಟ ಚಟಗಳ ಬಿಡವಲ್ಲಿ. ಬಿಡವಲ್ಲಿ ನೀ ಬಿಡವಲ್ಲಿ ನಿನ್ನ ಕೆಟ್ಟ ಬುದ್ಧಿ.
ಕಲಕೊಂಡಿ ಕೆಟ್ಟ ಚಾಲಿ ನೀ ಹುಡುಗರ ನೋಡುದ ಬಿಡವಲ್ಲಿ. ಕಲಕೊಂಡಿ ಕೆಟ್ಟ ಚಾಲಿ ನೀ ಹುಡುಗರ ನೋಡುದ ಬಿಡವಲ್ಲಿ. ಬಿಡವಲ್ಲಿ ಬಿಡವಲ್ಲಿ ನಿನ್ನ ಕೆಟ್ಟ ಬುದ್ಧಿ ಬಿಡವಲ್ಲಿ. ಬಿಡವಲ್ಲಿ ಬಿಡವಲ್ಲಿ ನಿನ್ನ ಕೆಟ್ಟ ಚಾಲಿ ಬಿಡವಲ್ಲಿ.
ಕಲಕೊಂದಿ ಕೆಟ್ಟ ಚಾಲಿ ನೀ ಚುಟ್ಟ ಸೇದುದ ಬಿಡುವಲ್ಲಿ.
ಬಿಡುದಿಲ್ಲ ನಾವು.
ಕಲಕೊಂದಿ ಕೆಟ್ಟ ಚಾಲಿ ನೀ ಹೈವಡ್ಸು ಕುಡಿಯುವುದು ಬಿಡುವಲ್ಲಿ.
ಏ
ಬಿಡವಲ್ಲಿ ನೀ ಬಿಡವಲ್ಲಿ ನಿನ್ನ ಕೆಟ್ಟ ಗುಣಗಳ ಬಿಡವಲ್ಲಿ.
ಬಿಡುವಲ್ಲಿ ಬಿಡುವಲ್ಲಿ ನಿನ್ನ
ಬಿಡವಲ್ಲಿ ನೀ ಬಿಡವಲ್ಲಿ ನೀ ಹುಡುಗ್ಯಾರ ನೋಡುದ ಬಿಡವಲ್ಲಿ.
ಕಲಕೊಂಡಿ ಕೆಟ್ಟ ಚಾಲಿ ನೀ ಹುಡುಗರ ನೋಡುದ ಬಿಡವಲ್ಲಿ. ಕಲಕೊಂಡಿ ಕೆಟ್ಟ ಚಾಲಿ ನೀ ಹೈವನ್ನ ಕುಡಿಯುವುದ ಬಿಡವಲ್ಲಿ. ಬಿಡವಲ್ಲಿ ಬಿಡವಲ್ಲಿ ನಿನ್ನ ಕೆಟ್ಟ ಬುದ್ಧಿ ಬಿಡವಲ್ಲಿ. ಬಿಡವಲ್ಲಿ ಬಿಡವಲ್ಲಿ ನಿನ್ನ ಕೆಟ್ಟ ಚಾಲಿ ಬಿಡವಲ್ಲಿ.
ಮುದ್ಕ ಸಾಕಿಟ್ಟ ಹೋಗಂತೇನ.
ಹಾ, ನೀ ಹೇಳೋದು ಬೇಡ, ನಾಟಕ ಹಾದಿ ಬಿಡ್ತೀನಿ.
ಓಕೆ ಆಗ್ಲಿ ಮುದ್ಕ ಹೋಗ್ಬಿಡಂಗಾರ.
ಏ ರಗಡ ಆತು.
ಹೋಗಿ ಮುದ್ಕಿನ ಕಳ್ಸ.
ಹಾ, ಸರಿ ಹಾದಿ ಬಿಡು, ಹಾದಿ ಬಿಡು.
ಇನ್ನಟ್ ನೋಡ್ತೇನಾರ ಸ್ಯಾಂಪಲ್ ಬ್ಯಾಡ.
ಏ ಬ್ಯಾಡ ಬ್ಯಾಡ ಬ್ಯಾಡ. ಏ ಮುದುಕಿ ಬಾರ, ಸಾಯ್ತೀನಿ ಬಾರ.
ಅವ್ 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 ಅವ್ವ ಏನು ಬಡದಾಳ, ಏನು ಬಡದಾಳ,
ಏ ಮುದುಕಿ ಕೇಳಬೇಡ ಸುದ್ದಿ.
ಹಿಂದ ಬಡದಾಳು ಮುಂದೆ ಡೊಗರಿಗೈತಿ, ಮುಂದೊಂದು ಪೆಟ್ಟ ಹಾಕ್ಯಾಳ ಹಿಂದೆ ತೆಗ್ಗಿ ಬತ್ತೈತಿ. ಅಲ್ಲ ಹೇಳಿ ನಿನಗೆ ಮೊದಲ ಮುದುಕ ಬ್ಯಾಡ ಹೋಗ್ಬ್ಯಾಡ, ಹುಡುಗಿ ಬೆರಿಕೆ ಐತಿ, ಬ್ಯಾಡ ಬ್ಯಾಡದ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ರು ಜಿಗದಾಡ್ದೆಪ್ಪ.
ಮುದುಕಿ ನಿನ್ ಮಾತು ಕೇಳಿಲ್ಲ, ಇರ್ಲಿಲ್ಲ.
ಇರ್ಲಿ, ಈಗ ನಾನು ಹೋಗಿ ಬರ್ಲಾ ಎರಡು ದಿವಸ?
ಹಾ, ಅದನ್ನೇನ್ ಮಾಡ್ತಿ? ಇದನ್ ನೋಡಿ ಇದನ್ ನೋಡಿ ಹಿಂದ
ಅದಕ್ಕೊಂದು ಕೆಲಸ ಮಾಡೋಲ್ಲ ಈಗ.
ಏನ್ ಮಾಡ್ತಿ ಮಾಡಿ ನಿನ್ ಕೈ ಬಂದು.
ಏನ್ ಮಾಡೋಣ ಅಂದ್ರ, ಒಂದು ಚೀಲ ಸಿಮೆಂಟ್, ಒಂದು ಚೀಲ ಉಸಕ, ಒಂದ್ ಅರ್ಧ ಚೀಲ ಕಡಿ, ಎರಡು ಮಿಕ್ಸ್ ಮಾಡಿ ಕಲಿಸಿ
ಹಾ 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 ಆ ಮುದುಕಿ ನಾಟಕ ಆತ್ ನೋಡ ಮುದುಕಿ.
ನೆಟ್ಟಗಾತಿಲ್ಲ.
ಹಾ, ಹೇಳ್ತೀನಿ ಕೇಳ ಮುದುಕಿ.
ಹಾ ಹಾ ಮುದ್ಕ ಹೋಗಕ್ಕೆ ನಾನ ಚಂದ ಬಗ್ಗೆ ಹೇಳು.
ಮುದುಕಿ ಹೇಳ್ತೀನಿ ಕೇಳ.
ಆ ಶಿವಿ ನಿನ್ನ ಬಿಟ್ಟನ ಇರಲಿಲ್ಲ, ಶಿವಿ ನಿನ್ನ ಬಿಟ್ಟನ ಇರಲಿಲ್ಲ, ಆ ನಿನ್ನ ಬಿಟ್ಟ ನನ್ನ ಜೀವ ಗಂತಾನಿಲ್ಲ.
ಏ ನಿನ್ನ ಬಿಟ್ಟ ನನ್ನ ಜೀವ ಗಂಸಾನಿಲ್ಲ.
ಆ ಶಿವಿ ನಿನ್ನ ಬಿಟ್ಟನ ಇರಲಿಲ್ಲ, ಶಿವೆ ನಿನ್ನ ಬಿಟ್ಟನ ಇರಲಿಲ್ಲ, ಆ ನಿನ್ನ ಬಿಟ್ಟ ನನ್ನ ಜೀವ ಗಂಟಲಿಲ್ಲ.
ಮುದುಕ ಚಂದವಾಗಿ ಹೇಳು.
ಏ ಬಿದ್ದವದು ಬಯಕಿನ
ಅಲ್ಲ ಎಲ್ಲ ಅದು ಬಾಯಾಗಿನ ಹಲ್ಲ ಎಲ್ಲ.
ಬಿದ್ದವದು ಆ ತಂಗಿನ ರೊಟ್ಟೆ ನನ್ನ ಅಲ್ಲಿಗೆ ಬರೋದಿಲ್ಲ.
ಮುದುಕ, ತಂಗಳ ರೊಟ್ಟಿ ಬಾಯಿಗೆ ಹಂದಿಗೆ ಬರೋದಿಲ್ಲ, ಮೆತ್ತಗ ಮಾಡಿರ್ತೀನಿ, ಏನ್ ಚಿಂತೆ ಮಾಡಬೇಡಿ.
ಏ ಬಿದ್ದವದು ಬಯಕಿನ ಹಲ ಎಲ್ಲ.